Phil Salt recent ಆಗಿ ಸಾಕಷ್ಟು cricket ಫ್ಯಾನ್ಸ್ ಟ್ರೋಲ್ ಮಾಡ್ತಾ ಇದ್ದಾರೆ ಮತ್ತು Rcb ಮ್ಯಾನೇಜ್ಮೆಂಟ್ ಗೆ ಯಾವ ರೀಸನ್ ಮೇಲೆ ಮೆಗಾ ಆಕ್ಷನ್ ಅಲ್ಲಿ ಫಿಲ್ ಸಾಲ್ಟ್ ಗೆ ಬೈ ಮಾಡಿದ್ರಿ, ಅವರ ಪ್ಲೇಸ್ ಗೆ ಪ್ರಾಬಬ್ಲಿ ಜಾಸ್ ಬಟ್ಲರ್ ನ ಬೈ ಮಾಡ್ಬೇಕಾಗಿತ್ತು ಅಂತೇಳಿ Rcb ಫ್ಯಾನ್ಸ್ ಸಹ ಹೇಳ್ತಾ ಇದ್ದಾರೆ. ಬಟ್ ನನ್ನ ವ್ಯೂನ ಪ್ರಕಾರ Phil Salt one of the best opener batsman ಮತ್ತು ಡಿಸ್ಟ್ರಕ್ಟಿವ್ ಬ್ಯಾಟ್ಸ್ಮನ್. ಆದ್ರೆ Jos Buttler versus Phil Salt ಈ ತರ ಕಂಪ್ಯಾರಿಸನ್ cricket ನಲ್ಲಿ ಮಾಡ್ಲೇಬಾರ್ದು. ಯಾಕೆಂದ್ರೆ ಅವ್ರದೇ ಆದಂತಹ ಒಂದು ಸ್ಕಿಲ್ ಸೆಟ್ ಇರುತ್ತೆ ಮತ್ತು ಇವ್ರದೇ ಆದಂತಹ ಒಂದು ಸ್ಕಿಲ್ ಸೆಟ್ ಇರುತ್ತೆ. ಜಾಸ್ ಬಟ್ಲರ್ ಹೌದು ಒಂದು ಬೆಸ್ಟ್ ಪ್ಲೇಯರ್, ಆದ್ರೆ last I P L twenty twenty four ಅಲ್ಲಿ ಅಂತ ಪರಿ ಹೇಳ್ಕೊಳ್ಳೋ ಹಾಗೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಿಲ್ಲ. ಆ ಒಂದು ರೀಸನ್ ಮೇಲೆ ಆರ್ ಆರ್ ಮ್ಯಾನೇಜ್ಮೆಂಟ್ ಅವರಿಗೆ ನೆನಪಿರ್ಲಿ, ಅವರಿಗೆ ರಿಟೈನ್ ಮಾಡಿದಿಲ್ಲ ಮತ್ತು ಮೆಗಾ ಆಕ್ಷನ್ ಅಲ್ಲಿ ಬೈ ಸಹ ಮಾಡಿದಿಲ್ಲ. ಯಾಕೆ ಗುರು? ಯಾಕೆಂದ್ರೆ ಜಾಸ್ ಬಟ್ಲರ್ ಬ್ಯಾಡ್ ಫಾರ್ಮ್ ಅಲ್ಲಿ ಇದ್ರು. ಆ ಟೈಮ್ ಅಲ್ಲಿ ರಿಲೀಸ್ ಮಾಡಿದಾಗ ಮತ್ತು ಮೆಗಾ ಆಕ್ಷನ್ ಅಲ್ಲಿ ಬೈ ಮಾಡಿದಾಗ ಯಾವೊಬ್ಬ cricket ಫ್ಯಾನ್ ಇದರ ಬಗ್ಗೆ ಚರ್ಚೆ ಸಹ ಮಾಡಿದಿಲ್ಲ. ಯಾವಾಗ ಜಾಸ್ ಬಟ್ಲರ್ ಈಗ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಈ ಟಿ ಟ್ವೆಂಟಿ ಸೀರೀಸ್ ನಲ್ಲಿ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರೆ ಅವಾಗ ಹೇಳ್ತಾ ಇದ್ದಾರೆ ಯಾವ ರೀಸನ್ ಮೇಲೆ ಆರ್ ಆರ್ ಮ್ಯಾನೇಜ್ಮೆಂಟ್ ಜಾಸ್ ಬಟ್ಲರ್ಗೆ ರಿಲೀಸ್ ಮಾಡಿದ್ರು ಮತ್ತೆ ಮೆಗಾ ಆಕ್ಷನ್ ಅಲ್ಲಿ ಯಾಕೆ ಬೈ ಮಾಡ್ಲಾ, ಜೋಕರ್ ಅಂತೇಳಿ ಆರ್ ಆರ್ ಮ್ಯಾನೇಜ್ಮೆಂಟ್ ಗೆ ಟ್ರೋಲ್ ಮಾಡ್ತಾ ಇದ್ದಾರೆ. ಈಗ ಮತ್ತೆ Phil Salt ಅವರು last I P L twenty twenty four ಅಲ್ಲಿ ಯಾರಾದ್ರೂ ಮ್ಯಾಚ್ ನೋಡಿದಿರಾ? ನೋಡಿದ್ರಪ್ಪ ಅಂದ್ರೆ ಈ ಮಾತು ಹೇಳಲ್ಲ. ಯಾಕೆಂದ್ರೆ ನಾನೂರ ಮೂವತ್ನಾಲ್ಕು ರನ್ ಮತ್ತು ಸ್ಟ್ರೈಕ್ ರೇಟ್ ನೂರ ಎಂಬತ್ತು ಮೂರು ಸ್ಟ್ರೈಕ್ ರೇಟ್ ಇಂದ ಬ್ಯಾಟಿಂಗ್ ಮಾಡಿದರೆ one of the best batting ಮಾಡಿದರೆ. ಸೊ ಅಂತ ಪ್ಲೇಯರ್ ಗೆ R C B management by ಮಾಡಿದ್ರೆ ಈಗ ಸರಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ. ಫಿಲ್ ಸಾಲ್ಟ್ ಬ್ಯಾಟಿಂಗ್ ಬಗ್ಗೆ ಸಾಕಷ್ಟು ಟ್ರೋಲ್ ಮಾಡ್ತಾ ಇದ್ದಾರೆ. ಫಿಲ್ ಸಾಲ್ಟ್ ಫ್ಲಾಪ್ ಆಗಿದ್ದು ಅಲ್ಲಿ ಇಂಡಿಯಾ ವಿರುದ್ಧ, ಇಂಡಿಯಾ ವಿರುದ್ಧ ಫ್ಲಾಪ್ ಆದ್ರೆ ಆ ಒಂದು ಡಿಸ್ಕಷನ್ ಮಾಡ್ಲೇಬಾರ್ದು. If suppose Phil Salt ಅವರು ಬರುವಂತಹ I P L twenty twenty five ಅಲ್ಲಿ Rcb ಪರ ಕಂಟಿನ್ಯೂಸ್ ಆಗಿ ಫ್ಲಾಪ್ ಆದ್ರೆ ಅವಾಗ ಆ ಒಂದು ಡಿಸ್ಕಷನ್ ಬರುತ್ತೆ. ಬಟ್ ನನ್ನ ವ್ಯೂನ ಪ್ರಕಾರ ಫಿಲ್ ಸಾಲ್ಟ್ ಅಲ್ಲಿ ಇಂಗ್ಲೆಂಡ್ಗೆ ಒಂದು ಬ್ರಿಸ್ಕಿ ಸ್ಟಾರ್ಟ್ ಅನ್ನು ಕೊಡ್ಬೇಕಂತಾರೆ. ಸ್ಟಾರ್ಟಿಂಗ್ ಫಸ್ಟ್ ಬಾಲಿಗೆ ಸಿಕ್ಸ್ ಅಥವಾ ಫೋರ್ ಹೊಡಿಬೇಕಂತಾರೆ, ಅವಾಗ ಔಟ್ ಆಗ್ತಾ ಇದಾರೆ. If suppose Phil Salt ಅವರು ಸಿಂಗಲ್ ಸಿಂಗಲ್ ಆಡಿ ಲಾಸ್ಟ್ ಕೊನೆಯಲ್ಲಿ ಸೊ ಸಿಕ್ಸ್ ಫೋರ್ ಹೊಡೆಯಕ್ಕೆ ಹೋಗಿ ಔಟ್ ಆದ್ರೆ ಅದು ಬೇರೆ ಮ್ಯಾಟರ್ ಆಗುತ್ತೆ. ಇಲ್ಲಿ ಫಿಲ್ ಸಾಲ್ಟ್ ಅವರು ಸ್ಟಾರ್ಟಿಂಗ್ ಸಿಕ್ಸ್ ಫೋರ್ ಹೊಡೆಯಕ್ಕೆ ನೋಡ್ತಾ ಇದ್ರೆ ಆ ಒಂದು ರೀಸನ್ ಮೇಲೆ ಔಟ್ ಆಗ್ತಾ ಇದ್ದಾರೆ. Last I P L twenty twenty four ಅಲ್ಲಿ ಫಿಲ್ ಸಾಲ್ಟ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿದರೆ ಒಂದು ಸಲ ಅರ್ಥ ಮಾಡಿಕೊಳ್ಳಿ. ನಾನೂರ ಮೂವತ್ತೈದು ರನ್ ಮತ್ತು ಸ್ಟ್ರೈಕ್ ರೇಟ್ ನೂರ ಎಂಬತ್ನಾಲ್ಕು ಸ್ಟ್ರೈಕ್ ರೇಟ್ ಇಂದ ಬ್ಯಾಟಿಂಗ್ ಮಾಡಿದರೆ ಇಲ್ಲಿ ಅರ್ಥ ಮಾಡಿಕೊಳ್ಳಿ ಫಿಲ್ ಸಾಲ್ಟ್ ಎಂತ ಪ್ಲೇಯರ್ ಅಂತೇಳಿ. ಅಷ್ಟೊಂದು ಈಸಿಯಾಗಿ ಸಕ್ಸಸ್ ಆಗಲ್ಲ ಈ ಒಂದು ಮೆಗಾ ಬ್ಲಾಕ್ ಬಸ್ಟರ್ ಟೂರ್ನಮೆಂಟ್ ಅಲ್ಲಿ. ಆದ್ರೆ Phil Salt top of the order ಬಂದ ಕೇಸಿ ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ಮಾಡಿದರೆ ಮತ್ತು ಬೆಂಕಿ ಬೆಂಕಿ ಬೌಲರ್ಸ್ ಮೇಲೆ ದಂಡ ಯಾತ್ರಾ ಮಾಡಿದರೆ. ನಾನು ಬಿಲೀವ್ ಮಾಡ್ತಾ ಇದ್ದೇನೆ ಬರುವಂತಹ I P L twenty twenty five ಅಲ್ಲಿ ಫಿಲ್ ಸಾಲ್ಟ್ ಅವರು Rcb ಪರ ಪವರ್ಫುಲ್ ಆಗಿ ಬ್ಯಾಟಿಂಗ್ ಮಾಡಿಲ್ಲಪ್ಪ ಅಂದ್ರೆ ಅವಾಗ ಬಂದು ಕೇಳಿ. ಸೊ ಯಾಕೆಂದ್ರೆ ಫಿಲ್ ಸಾಲ್ಟ್ ಗುರು ಅಂತ ಒಂದು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಪವರ್ ಪ್ಲೇಲಿ ಪವರ್ ಪ್ಯಾಕ್ ಪರ್ಫಾರ್ಮೆನ್ಸ್ ಕೊಟ್ಟೆ ಕೊಡ್ತಾರೆ. ಜಸ್ಟ್ ಇಂಡಿಯಾ ಇಂಡಿಯಾ ಮ್ಯಾಚ್ ಇದ್ದಾಗ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡಲೇಬಾರ್ದು. ಸೊ ಇನ್ನು ಎರಡು ಮ್ಯಾಚ್ ಇದಾವೆ. ಎರಡು ಮ್ಯಾಚ್ ಫ್ಲಾಪ್ ಆದ್ರೂ ನಾನು phil salt ನ ಬ್ಯಾಕ್ ಮಾಡ್ತೀನಿ. So I P L twenty twenty five ಅಲ್ಲಿ ಅವಾಗ phil salt ಅವರ ಬಗ್ಗೆ ಡಿಸ್ಕಸ್ ಮಾಡೋಣ. So R C B fans, ನೀವು ಸಹ ಬಿಲೀವ್ ಮಾಡಿ. ಯಾಕೆಂದ್ರೆ phil salt ಒಂದು ಪವರ್ಫುಲ್ ಬ್ಯಾಟರು. ನೀವೇನಂತೀರ R C B fans? Phil Salt ನ ಬ್ಯಾಕ್ ಮಾಡ್ತೀರಾ ಅಥವಾ phil salt ನ ಟ್ರೋಲ್ ಮಾಡ್ತೀರಾ? ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಶೇಕ್ ಆಗಿರ್ಬೇಕು. ಸೊ ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, R R Rajasthan Royals new jersey launch ಮಾಡಿದರೆ ಬರುವಂತಹ I P L twenty twenty five ಅಲ್ಲಿ ಜೆರ್ಸಿ ಮಾತ್ರ ಜೆರ್ಸಿ ಮಾತ್ರ ಫ್ಯಾಬುಲಸ್ ಆಗಿ ಕಾಣ್ತಾ ಇದೆ, ಕಲರ್ಫುಲ್ ಆಗಿದೆ. ಸೊ ಬರುವಂತಹ I P L twenty twenty five ಅಲ್ಲಿ ಆರ್ ಆರ್ ಟೀಮು ಇದೇ ಜೆರ್ಸಿ ಹಾಕೊಂಡು ಕಣಕ್ಕೆ ಇಳಿಯಲಿದ್ದಾರೆ. Next update, I P L twenty twenty five promo release ಆಗಿದೆ ಗುರು. ಈ ಪ್ರೋಮೋದಲ್ಲಿ C S K weapon M S Dhoni ಅವರಿದ್ದಾರೆ ಮತ್ತು ಮುಂಬೈ ಕಾ ರಾಜ ರೋಹಿತ್ ಶರ್ಮಾ ಅವರು ಈ ಒಂದು ಪ್ರೋಮೋದಲ್ಲಿ ಕಾಣಿಸಿಕೊಂಡಿದ್ದಾರೆ. ಸೊ ಈ ಒಂದು ಪ್ರೋಮೋ ಸೂನು ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾಡಲಿದ್ದಾರೆ. ಸೊ ಈ ಒಂದು ಪ್ರೋಮೋ ಮಾತ್ರ ಫೈರ್ ಆಗಿರೋದು guarantee. Next update, Travis Head ಅವರ ಬಗ್ಗೆ ಒಂದು ಫ್ಯಾಬುಲಸ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನಾನು ಫ್ರಾಂಚೈಸಿ cricket ಕೇವಲ ಇಂಡಿಯನ್ ಪ್ರೀಮಿಯರ್ ಲೀಗ್ ಮಾತ್ರ ಆಡ್ತೀನಿ ಅಂತ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. I P L ಬಿಟ್ಟು ಬೇರೆ ಯಾವುದೇ ಫ್ರಾಂಚೈಸಿ cricket ಆಡಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಆಡ ಅಂದ್ರೆ, I P L only crazy cricket, crazy ಇರುತ್ತೆ ಮತ್ತು ಕ್ರೇಜಿ ಫ್ಯಾನ್ಸ್ ಮತ್ತು ಅದಕ್ಕಿಂತ ಜಾಸ್ತಿ ಅಮೌಂಟ್ ಬರುತ್ತೆ. ಆ ಒಂದು ರೀಸನ್ ಮೇಲೆ I P L ಮಾತ್ರ ಆಡ್ತಾರೆ ಟ್ರಾವಿಸ್ ಹೆಡ್. ಅದು ಬಿಟ್ರೆ ಬೇರೆ ಯಾವುದೇ ಫ್ರಾಂಚೈಸಿ cricket ಆಡಲ್ಲಂತೆ ಗುರು. ಸೊ ನೀವೇನಂತೀರ ಈ ಒಂದು ಸ್ಟೇಟ್ಮೆಂಟ್ ಬಗ್ಗೆ? ಹೌದಾ ಅಥವಾ ಇಲ್ಲ? ಕಮೆಂಟ್ ಮಾಡಿ. ಟ್ರಾವಿಸ್ ಹೆಡ್ ಹೇಳೋದು ಕರೆಕ್ಟಾ ಅಥವಾ ತಪ್ಪಾ? ಅದು ಸಹ ಕಮೆಂಟ್ ಮಾಡಿ. Next update, R C B management ಜಾಸ್ತಿ ರಜತ್ ಪಾಟಿದಾರ್ ಅವರ ಫೋಟೋಸ್ ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. Might be R C B management ಇಲ್ಲಿ ಹಿಂಟ್ ಕೊಡ್ತಾ ಇದ್ದಾರೇನೋ, ಬರುವಂತಹ I P L twenty twenty five ಅಲ್ಲಿ ಆರ್ ಸಿ ಬಿಗೆ ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿ ಮಾಡಬಹುದೇನೋ, ನನಗೆ ಗೊತ್ತಿಲ್ಲ. ಬಟ್ ಹಿಂಟ್ ಕೊಡ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತದೆ. ಬಟ್ ನೀವೇನಂತೀರಾ ಆರ್ ಸಿ ಬಿ ಫ್ಯಾನ್ಸ್? ಬರುವಂತಹ I P L twenty twenty five ಅಲ್ಲಿ ಆರ್ ಸಿ ಬಿಗೆ ರಜತ್ ಪಾಟಿದಾರ್ ಕ್ಯಾಪ್ಟನ್ ಆದ್ರೆ ಹೇಗಿರುತ್ತೆ? ಕಮೆಂಟ್ ಮಾಡಿ. ಸೊ ಸಾಕಷ್ಟು cricket ಫ್ಯಾನ್ಸ್ ಕಾಯ್ತಾ ಇದ್ದಾರೆ, ಯಾರಾಗ್ತಾರೆ ಆರ್ ಸಿ ಬಿಗೆ ಫ್ಯೂಚರ್ ಕ್ಯಾಪ್ಟನ್ ಅಂತೇಳಿ. ಅದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬರೋವರೆಗೂ ವೇಟ್ ಮಾಡಮ. ಸೊ ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ ಸಾಕು. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ I P L ಫ್ಯಾನ್ಸ್ಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.